ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಇಂದು. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ನನಗೆ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಕುಂಭಮೇಳದ ಒಂದು ಹಿನ್ನೆಲೆಯನ್ನು ತಿಳಿಸ್ಕೊಡ್ತೇನೆ ಚಿಕ್ಕದಾಗಿ. ಹಾಗೆಯೇ ಈ ಕುಂಭಮೇಳವನ್ನು ಎಷ್ಟು ವರ್ಷಕ್ಕೊಮ್ಮೆ ಎಷ್ಟು ಬಾರಿ ಮಾಡ್ತಾರೆ, ಈ ವರ್ಷದ ಒಂದು ಕುಂಭಮೇಳವನ್ನು ಎಷ್ಟನೇ ವರ್ಷದ್ದು ಅನ್ನುವಂಥದ್ದು ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ಕೆಲವರು ಅಂದ್ಕೊಂಡಿದ್ದಾರೆ ಒಮ್ಮೆ ಬರುವಂಥದ್ದು ಅಂತ. ಇಲ್ಲ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ವಿಡಿಯೋದ ಕೊನೆಯಲ್ಲಿ ಅದರ ಒಂದು ಹಿನ್ನೆಲೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಕುಂಭಮೇಳಕ್ಕೆ ಪ್ರಯಾಗ್ರಾಜ್ ಸಾಕ್ಷಿಯಾಗಿರುವುದು ನಮಗೀಗಾಗಲೇ ಗೊತ್ತಾಗಿರುವಂಥದ್ದು. 45 ದಿನದ ಕಾರ್ಯಕ್ರಮ, 45 ಕೋಟಿ ಭಕ್ತರನ್ನು ನಿರೀಕ್ಷೆ ಮಾಡಲಾಗಿರುವಂಥದ್ದು, ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಲಾಗಿರುವಂಥದ್ದು. ನಾಗಸಂತರಾಗಿರ್ಬೋದು, ಅಘೋರಿಗಳು, ಹಾಗೆ ಲಕ್ಷ ಕೋಟಿ ಭಕ್ತಾದಿಗಳು ನದಿಗಳಲ್ಲಿ ಪುಣ್ಯಸ್ನಾನ ಮಾಡ್ತಾ ಇರುವಂಥದ್ದು. ಗಂಗಾ ಯಮುನಾ ನದಿಗಳ ಒಂದು ಸಂಗಮದ ಸ್ಥಳವಾಗಿರುವಂಥ ಗುಪ್ತಗಾಮಿನಿ ಸರಸ್ವತಿ ಕೂಡ ಇಲ್ಲಿ ನೆಲೆಸಿರ್ತಾಳೆ, ಸಂಗಮಿಸಿರ್ತಾಳೆ ಎನ್ನುವ ಪ್ರತೀತಿ ಕೂಡ ಇಲ್ಲಿ ಇರುವಂಥದ್ದು. ಆ ಸ್ಥಳದಲ್ಲಿ ಪುಣ್ಯಸ್ನಾನವನ್ನು ಮಾಡ್ತಾರೆ ಅಂದರೆ ಅಲ್ಲಿಗೆ ಬಂದವರು ಪುಣ್ಯಸ್ನಾನ ಮಾಡಿಯೇ ಹೋಗುವಂಥದ್ದು. ಅಂದರೆ ಅಲ್ಲಿ ಒಂದು ನಂಬಿಕೆ ಇದೆ, ಅಲ್ಲಿ ಪುಣ್ಯಸ್ನಾನ ಮಾಡಿದರೆ ನಮ್ಮ ಪಾಪ ಪುಣ್ಯಗಳೆಲ್ಲ ಅಂದರೆ ಪಾಪಕರ್ಮಗಳೆಲ್ಲ ಅಲ್ಲಿ ನಿವಾರಣೆ ಆಗ್ತದೆ ಅನ್ನುವಂಥದ್ದು. ಈ ಬಾರಿಯ ಮಹಾಕುಂಭ ಮೇಳಕ್ಕೆ ವಿಶೇಷವಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಹೆಚ್ಚು ಕಡಿಮೆ 10,000 ಎಕರೆ ಪ್ರದೇಶದಲ್ಲಿ ನಡೆಯುತ್ತಿರುವಂಥ ಕಾರ್ಯಕ್ರಮವಿದು. ಇನ್ನು ಕುಂಭಮೇಳದಲ್ಲಿ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಅಂತ ಅಲ್ಲಿ ಇರುವಂಥದ್ದು. ಅದು 4 ವರ್ಷಕ್ಕೆ ಒಮ್ಮೆ, 6 ವರ್ಷಕ್ಕೆ ಒಮ್ಮೆ, ಹಾಗೆ 12 ವರ್ಷಕ್ಕೆ ಒಮ್ಮೆ ಆಗುವಂಥದ್ದು. ಇನ್ನೊಂದು ಬಂದು 144 ವರ್ಷಕ್ಕೊಮ್ಮೆ, ಅಂದರೆ ಈಗ ನಡೆಯುವಂಥ ಕುಂಭಮೇಳ ಏನಿದೆಲ್ಲ 144 ವರ್ಷಕ್ಕೊಮ್ಮೆ ಆಗುವಂಥ, ಅಂದರೆ ನಡೆಯುವಂಥ ವಿಶೇಷವಾದ ಧಾರ್ಮಿಕ ಕುಂಭಮೇಳ ಕಾರ್ಯಕ್ರಮ. ಆ ಕಾರಣಕ್ಕಾಗಿಯೇ ಈ ಕಾರ್ಯಕ್ರಮ ಅಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆ ಜೊತೆಗೆ ಈ ಜಗತ್ತು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಸಂಭ್ರಮಿಸ್ತಾ ಇರುವಂಥದ್ದು, ಹಾಗೆ ಗಮನಿಸ್ತಾ ಇರುವಂಥದ್ದು. ಹಾಗೆ ಚಿಕ್ಕದಾಗಿ ನಾನು ಒಂದು ಆಗ ಮೊದಲಿಗೆ ಹೇಳ್ತೇನೆ ಹೇಳಿದ್ದೆ ಅದರ ಒಂದು ಹಿನ್ನೆಲೆ. ಕುಂಭಮೇಳದ ಬಗ್ಗೆ ಹೇಳೋದಾದರೆ, ಅರಸರು ಮತ್ತು ದೇವತೆಗಳ ನಡುವೆ ಸಮುದ್ರ ಮಂಥನ ಆಗುವಾಗ ಆ ಸಂದರ್ಭದಲ್ಲಿ ಅಮೃತ ಸಿಗುವಂಥದ್ದು. ಆ ಅಮೃತ ಸಿಗುವಾಗ ಕೆಲವು ಅಮೃತಗಳ ಹನಿ ಏನಿದೆಲ್ಲ ಭೂಮಿಗೆ ಬೀಳುವಂಥದ್ದು. ಭೂಮಿಗೆ ಬಿದ್ದಾಗ ಅಲ್ಲಿ ಆಗುವಂಥದ್ದು ಪ್ರಯಾಗ್, ಹರಿದ್ವಾರ, ನಾಸಿಕ ಹಾಗೆ ಉಜ್ಜೈನ್. ನಾವು ಪುಸ್ತಕಗಳಲ್ಲಿ ಓದಿರ್ತೇವೆ, ಕೇಳಿರ್ತೇವೆ. ಈ ಭಾಗಗಳಲ್ಲಿ ಪುಣ್ಯಸ್ನಾನ ಮಾಡಿದರೆ ನಮಗೆ ವಿಶೇಷವಾದಂಥ ಪುಣ್ಯ ಸಿಗುತ್ತೆ ಎನ್ನುವಂಥ ನಂಬಿಕೆ ಇರುವಂಥದ್ದು. ಆ ಕಾರಣಕ್ಕಾಗಿ ಆ ಸ್ಥಳಗಳಲ್ಲಿ ಕುಂಭಮೇಳ ನಡೆಯುವಂಥದ್ದು. ಇದೇ ಈ ಕುಂಭಮೇಳದ ಒಂದು ಸಣ್ಣ ಹಿನ್ನೆಲೆ. ಇವತ್ತಿನ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ನೋಡಿ ಯಾರಿಗೆಲ್ಲ ಇಷ್ಟ ಆಗಿದೆ, ಈ ಒಂದು ಚಿಕ್ಕ ಒಂದು ಹಿನ್ನೆಲೆ ಗೊತ್ತಿರಲಿಲ್ಲ, ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.